ಪಶ್ಚಿಮ ಬಂಗಾಳದ ಯುವತಿ ಸಾಮೂಹಿಕ ಅತ್ಯಾಚಾರ, ಇಬ್ಬರು ರಿಕ್ಷಾ ಚಾಲಕರು ವಶಕ್ಕೆ. ಪಶ್ಚಿಮ ಬಂಗಾಳ ಮೂಲದ ಯುವತಿಯನ್ನ ಮುನ್ನೂರು ಗ್ರಾಮದ ನೇತ್ರಾವತಿ ನದಿ ಕಿನಾರೆಗೆ ರಿಕ್ಷಾದಲ್ಲೇ ಕರೆತಂದು ಕಂಠಪೂರ್ತಿ ಕೊಡಿಸಿ ಲೈಂಗಿಕ ಕಿರುಕುಳ ನೀಡಿರುವ ಪ್ರಕರಣದ ಕುರಿತು ಸ್ಥಳೀಯರು ಮಾಹಿತಿ ನೀಡಿದ್ದು, ಅಸ್ವಸ್ಥಳಾಗಿ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಯುವತಿ ರಿಕ್ಷಾ ಚಾಲಕನಿಗೆ ಗೂಗಲ್ ಪೇ ಮಾಡಿದ ಸಾಕ್ಷ್ಯಾಧಾರದ ಮೇಲೆ ಕುಂಪಲ ವಾಸುಕಿ ನಗರ ಮತ್ತು ಬಗಂಬಿಲ ನಿವಾಸಿ ಇಬ್ಬರು ರಿಕ್ಷಾ ಚಾಲಕರನ್ನ ಉಳ್ಳಾಲ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಉಪ್ಪಳದಲ್ಲಿ ಗೆಳೆಯರ ಜೊತೆಗೆ ಕಳೆದ ಎರಡು ತಿಂಗಳಿನಿಂದ ಕೆಲಸಕ್ಕಿದ್ದ ಪಶ್ಚಿಮ ಬಂಗಾಳ ಮೂಲದ ಯುವತಿ ನಿನ್ನೆ ಸಂಜೆ ಯಾವುದೋ ವಿಚಾರಕ್ಕೆ ಸಂಬಂಧಿಸಿ ಮುನಿಸಿಕೊಂಡಿದ್ಲು. ಗೆಳೆಯ ಮನೆಯಿಂದ ಯುವತಿಯನ್ನ ಹೊರಹಾಕಿದ್ದಾನೆ. ಇದರಿಂದ ಬೇಸರಗೊಂಡ ಯುವತಿ ಉಪ್ಪಳದಲ್ಲಿ ಮಂಗಳೂರು ತೆರಳುವ ರೈಲನ್ನ ಏರಿದ್ದಾಳೆ. ಉಪ್ಪಳ ದಾಟಿ ರೈಲು ಸೋಮೇಶ್ವರ ಉಳ್ಳಾಲ ರೈಲು ನಿಲ್ದಾಣ ತಲುಪ್ತಾ ಇದ್ದಂತೆ ರೈಲಿನಿಂದ ಇಳಿದು ನಿಲ್ದಾಣದಲ್ಲೇ ಕುಳಿತಿದ್ಲು. ಅಲ್ಲೇ ರಿಕ್ಷಾ ಚಾಲಕರಾಗಿದ್ದ ಕುಂಪಲ ನಿವಾಸಿ ಯುವತಿ ಅಳುತ್ತಾ ಇರುವುದನ್ನ ಗಮನಿಸಿ ಕಷ್ಟ ಸುಖ ಮಾತನಾಡಿಸಿ ಕೆಲಸ ಕೊಡಿಸುವುದಾಗಿ ನಂಬಿಸಿರುವ ಮಾಹಿತಿಗಿದೆ. ಅದರಂತೆ ಯುವತಿಯನ್ನ ರಿಕ್ಷಾದಲ್ಲೇ ಕರೆತಂದು ಮುನ್ನೂರು ರಾಣಿಪುರದ ಋಷಿವನ ಮಾರ್ಗವಾಗಿ ನೇತ್ರಾವತಿ ನದಿ ತೀರದತ್ತ ಕೊಂಡೊಯ್ದಿದ್ದಾರೆ. ಅಲ್ಲಿ ತನ್ನ ಗೆಳೆಯರನ್ನ ಕರೆಸಿದ ರಿಕ್ಷಾ ಚಾಲಕ ಕಾರಿನಲ್ಲಿ ಯುವತಿಗೆ ಒತ್ತಾಯಪೂರ್ವಕವಾಗಿ ಮದ್ಯ ಕುಡಿಸಿ ಸಾಮೂಹಿಕ ಅತ್ಯಾಚಾರಕ್ಕೆ ಯತ್ನಿಸಿರುವ ಶಂಕೆ ಇದೆ. ಬಳಿಕ ಯುವತಿಯನ್ನ ಅಲ್ಲೇ ಬಿಟ್ಟ ಗ್ಯಾಂಗ್ ವಾಪಸ್ ತೆರಳಿದೆ. ಅಸ್ವಸ್ಥಳಾಗಿದ್ದ ಯುವತಿ ಒತ್ತಾಯಪೂರ್ವಕವಾಗಿ ಮದ್ಯ ಕುಡಿಸಿದ ಹಿನ್ನೆಲೆಯಲ್ಲಿ ಹೊಟ್ಟೆ ಉರಿ ತಡೆದುಕೊಳ್ಳಲಾರದೆ ತಡರಾತ್ರಿ ಒಂದೂವರೆ ಸುಮಾರಿಗೆ ಮನೆಗಳನ್ನ ಹುಡುಕುತ್ತಾ ನೆರೆಯ ಮನೆಯೊಂದಕ್ಕೆ ತೆರಳಿ ನೀರು ಕೇಳಿದ್ದಾಳೆ. ಮನೆ ಮಂದಿ ಗಾಬರಿಗೊಂಡು ಸ್ಥಳೀಯರೆಲ್ಲರನ್ನ ಕರೆದಿದ್ದಾರೆ. ಅಲ್ಲಿ ಸೇರಿದವರೆಲ್ಲರೂ ಕೂಡ ಯುವತಿಯನ್ನ ಉಪಚರಿಸಿ ನೀರು ಕುಡಿಸಿ ಹರಿದ ಬಟ್ಟೆಗಳ ಮೇಲೆ ಶಾಲನ್ನ ಹೊದಿಸಿದ್ದಾರೆ. ಅಲ್ಲದೆ ಕುತ್ತಿಗೆ ಮತ್ತು ಕೈಗಳ ಭಾಗದಲ್ಲಿ ಗಾಯಗಳನ್ನ ಗಮನಿಸಿದ್ದಾರೆ.
ಪಕ್ಕದ ಮನೆಯನ್ನು ಬಾಗಿಲು ತಟ್ಟಿತ್ತು. ಬಾಗಿಲು ತಟ್ಟಿ ಅವರು ನೋಡುವಾಗ ಒಂದು ಹುಡುಗಿ ಅವ್ರ ಮನೆಯಲ್ಲಿ ಪೇಂಟಿದ ಕೆಲಸ ಆಗ್ತಿತ್ತು. ಮತ್ತು ಅವಳಿಗೆ ನೀರೆಲ್ಲ ಕೊಟ್ಟೊಂದು ಅರ್ಧ ಗಂಟೆ ಬಿಟ್ಟು ನಮಗೆ ಫೋನ್ ಮಾಡಿದರು. ಅಕ್ಕಪಕ್ಕದವರೆಲ್ಲ ಒಂದು ಹತ್ತು ಹನ್ನೆರಡು ಜನ ಸೇರಿದೆವು ನಾವು. ಅನಂತರ ನೀರು ಅವಳಿಗೊಂದು ಶಾಲು ಎಲ್ಲ ಕೊಟ್ಟೆವು. ಮತ್ತು ಅವಳ ಎಲ್ಲಿ ಅಂತ ಕೇಳುವಾಗ ಹಿಂದಿಯಲ್ಲಿ ಮಾತಾಡ್ತಾಳೆ, ಈ ಊರಿನವಳಲ್ಲ ಅವಳು, ಬಿಹಾರ್ ಅಂತ ಹೇಳ್ತಾಳೆ ಅವಳು. ಮತ್ತು ನಾವು ಪೊಲೀಸಿಗೆ ಫೋನ್ ಇನ್ಫಾರ್ಮ್ ಮಾಡಿದೆವು ಕೂಡಲೇ. ಒಂದು ಹಾಫ್ ಆನ್ ಅವರಿಗೆ ಪೊಲೀಸ್ ಅವರು ಕೂಡಲೇ ಬಂದಿದ್ದಾರೆ. ಅವರು ಬಂದು ನೆಕ್ಸ್ಟ್ ಎಸ್ ಐ ಅವರಿಗೆ ಫೋನ್ ಮಾಡಿದರು, ಅವರು ಬಂದಿದ್ದಾರೆ. ಹಾಗೆಲ್ಲ ಕನ್ಫರ್ಮ್ ಮಾಡಿ ಅವರು ಇಲ್ಲಿಯ ಡೀಟೇಲ್ಸ್ ಅಡ್ರೆಸ್ ಎಲ್ಲ ತಗೊಂಡ್ರು. ತಗೊಂಡು ಆಮೇಲೆ ಒಂದು ಎರಡು ಜನ ಸ್ಟೇಷನ್ಗೆ ಹೋಗಿದ್ದಾರೆ ಅವರೊಟ್ಟಿಗೆ. ಹೋಗಿ ಒಂದು ಹಾಫ್ ಆನ್ ಅವರಲ್ಲಿ ವಾಪಸ್ ಬಂದಿದ್ದಾರೆ ಅವರು. ಅವರ ಮೈಯಲ್ಲಿ ಸ್ವಲ್ಪ ಪರಿಸ್ಥಿತಿ ಮಾತಾಡಲಿಕ್ಕೆಲ್ಲ ಅವಳಿಗೆ ಆಗ್ತಿರ್ಲಿಲ್ಲ. ಕೈಯಲ್ಲಿ ಸಹ ಸ್ವಲ್ಪ ಎಲ್ಲ ಕೆಂಪಾಗಿತ್ತು, ಅವಳು ಗಾಯ ಆದಾಗಿತ್ತು ಅವಳು. ಮತ್ತು ಇಲ್ಲಿ ಎರಡು ಮೂರು ನಮ್ಮ ಮನೆಯವರೆಲ್ಲ ಹೆಂಗಸರೆಲ್ಲ ಅವರಿಗೆ ನೀರೆಲ್ಲ ಕೊಟ್ಟರು, ಉಪಚಾರ ಎಲ್ಲ ಮಾಡಿದ್ದಾರೆ ಅವರಿಗೆ.
ಏನಾದರೂ ಮಾಡಿದ್ರು ಆ ಥರ ಏನಾದರೂ ಹೇಳಿದ್ರು?
ಅಂದರೆ ಮೂರು ಜನ ಬಂದು ನನ್ನನ್ನು ಅಲ್ಲಿ ಬಿಟ್ಟು, ಅಂದರೆ ಕಾಡಲ್ಲಿ ಬಿಟ್ಟ ಹಾಗೆ ಬಿಟ್ಟು ಅಂತ ಹೇಳಿದ್ಲು ಅವಳು.
ಹ್ಞೂ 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 ಈ ಏನಾದರೂ ಅತ್ಯಾಚಾರದ
ಒಮ್ಮೆ ಕಾರಲ್ಲಿ ಬಂದು ಬಿಟ್ಟು ಅಂತ ಹೇಳುದು, ಅಂದರೆ ಅವಳಿಗೆ ಪ್ರಜ್ಞೆ ಅಂತ ಇತ್ತು ಅವಳು.
ನಿಮ್ಗೇನಾದ್ರು ಡೌಟ್ ಬಂತು ಅತ್ಯಾಚಾರ ಆಗಿರ್ಬೋದು ಅಥವಾ ಅದ್ರ ಬಗ್ಗೆ ಏನಾದರೂ ಮಾತನಾಡಿದ್ರು?
ರಂಜಿತಾದ ನಂತರ ಮನೆಯಲ್ಲಿ ಪೇಂಟಿಂಗಿನ ಕೆಲಸ ಆಗ್ತಿತ್ತು, ಅವ್ರ ಮಲಗಲಿಲ್ಲ, ಲೇಟ್ ಆಗಿತ್ತು.
ಅದೇನು ನಾವು ಕೇಳಲಿಲ್ಲ ಅವಳ ಹತ್ರ. ಅಂದರೆ ತಕ್ಷಣ ಪೊಲೀಸವರೆಲ್ಲ ಬಂದಿದ್ದಾರೆ.
ಹಾಗಾಗಿ ಅವರು ಓಪನ್ ಮಾಡಿ ಅವಳಿಗೆ ನೀರು ಮತ್ತೆ ಹೀಗೆ ನನ್ನನ್ನು
ಒಂದು ಎಷ್ಟೊತ್ತಲ್ಲಿ ಬಂದರು ಪೊಲೀಸರು?
ಒಂದು ಇಪ್ಪತ್ತು ನಿಮಿಷದ ಒಳಗೆ ಬಂದಿದ್ದಾರೆ, ಬೇಗ ಬಂದಿದ್ದಾರೆ.
ಯಾರೋ ಬಿಟ್ಟು ಹೋದ್ರು ಅಂತ ಹೇಳಿದ್ದಾರೆ ಅವರು. ಅದ ನಂತರ ನಾವು ಏನು
ಅಷ್ಟೊತ್ತಿಗೆ ಕಂಪ್ಲೀಟ್ ಪ್ರಜ್ಞೆ ಏನಾಗಿಲ್ಲ?
ಇದು ಮತ್ತೆ ಮಾತಾಡ್ತಾ ಇದ್ಲು, ನೀರು ಕೇಳ್ತಾ ಇದ್ಲು,
ಮಾಡಿದೆ ಅಂದರೆ, ಅವರು ಮನೆ ಪಕ್ಕದವರು ಮಾ ಪೊಲೀಸಿಗೆ ಫೋನ್ ಮಾಡಿದರು.
ಹ್ಞೂ ಹ್ಞೂ.
ನೀರೆಲ್ಲ ಕೇಳ್ತಾ ಕುಡಿತಾ ಇದ್ಲು.
ಪೊಲೀಸ್ ಫೋನ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಪೊಲೀಸವರು ಬಂದಿದ್ದಾರೆ.
ಏನಾಯಿತು ಎಂಥದ್ದು ಮಾತಾಡಲಿಲ್ಲ ಅವಳು?
ಆ ಬಂದ ಪೊಲೀಸ್ ಹೊಯ್ಸಳ ಅದು ನೈಟ್ ಶಿಫ್ಟ್ ಅವರು.
ಏನಂತ ಹೇಳಲಿಲ್ಲ. ನಾನು ಒಮ್ಮೆ ಹೇಳಿದ್ಲು ನಾನು ರೈಲ್ವೆ ಸ್ಟೇಷನ್ನಿಂದ ಬಂದದಂತ ಹಾಗೆ ಹೇಳಿದ್ಲು,
ಅದ ನಂತರ ಅವರು ವಾಪಸ್ ಸ್ಟೇಷನ್ಗೆ ಫೋನ್ ಮಾಡಿ ಇನ್ಸ್ಪೆಕ್ಟರ್ ಬಂದಿದ್ದರು.
ಹ್ಞೂ.
ಆವಾಗ ಅವಳಿಗೆ ನೀರೆಲ್ಲ ಕೊಟ್ಟು ಅವಳಿಗೆ ಒಂದು ಸಾಲನೆಲ್ಲ ನಾವು ಕೊಟ್ಟಿದ್ದೇವೆ, ಕೊಟ್ಟಿದ್ದಾರೆ ಪಕ್ಕ ಮನೆಯವರೆಲ್ಲ ಕೊಟ್ಟಿದ್ದಾರೆ, ನಮ್ಮ ಹೆಂಗಸರಿಗೆ ಬೇಕಲ್ಲ ಅಂತ ಹೇಳಿದ್ರು.
ಒಮ್ಮೆ ಕಾರಲ್ಲಿ ಬಂದದ್ದು ಹಾಗೆ ಹೇಳಿದ್ಲು, ಒಮ್ಮೆ ಮತ್ತೆ ಸರಿಯಾಗಿ ಹೇಳಿದ್ಲು ರಿಕ್ಷಾದಲ್ಲಿ ಬಂದದಂತ ಹೇಳಿದ್ಲು.
ಮಾತನಾಡುವ ಸ್ಥಿತಿಯಲ್ಲಿರದ ಯುವತಿಯ ಬಗ್ಗೆ ಒನ್ ಒನ್ ಟೂಗೆ ಮಾಹಿತಿ ನೀಡಿದ ತಕ್ಷಣ ಘಟನಾ ಸ್ಥಳಕ್ಕೆ ಪೊಲೀಸರು ಬಂದು ಯುವತಿಯನ್ನ ಠಾಣೆಗೆ ಕರೆದೊಯ್ದು ಬಳಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮೇಲ್ನೋಟಕ್ಕೆ ಸಾಮೂಹಿಕ ಅತ್ಯಾಚಾರ ಎಂಬುದಾಗಿ ಗಮನಿಸಿದ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಈ ವೇಳೆ ಯುವತಿ ಮೊಬೈಲ್ನಲ್ಲಿ ಕೊನೆಗೆ ಅರವತ್ತು ರೂಪಾಯಿ ಭಗಂಬಿಲದ ರಿಕ್ಷಾ ಚಾಲಕನಿಗೆ ಗೂಗಲ್ ಪೇ ಮಾಡಿರುವುದರ ಜಾಡು ಹಿಡಿದು ಆತನನ್ನ ಹಾಗೂ ಇನ್ನೋರ್ವ ಸ್ನೇಹಿತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.